My support is there. Come on. ಆಯ್ತು, ಸಿದ್ದರಾಮಯ್ಯ ಎರಡು ಸಲ ಆಯ್ತು, ಇನ್ನು ಎಷ್ಟು ಸಲ ಅದಾನು? ಸಿದ್ದರಾಮಯ್ಯ ಆದಿದ್ದು ಯಾರಿಂದ? ಇಲ್ಲಿ ಹೋದ್ ಸಲ ಅವನ ಎಲೆಕ್ಷನ್ ನಿಂತಾಗ ನಾ ಹೇಳ್ದೆ, ನೀನ್ ಬಾದಾಮಿಯಲ್ಲಿ ನಿಲ್ಲು, ಇಲ್ಲಿ ಸೋಲ್ತೀಯ. ನಾನೇ ಕರ್ಕೊಂಡು ಹೋಗಿ ಬಾದಾಮಿ ಚಿಮ್ಮನ್ ಕಟ್ಟಿ ಹೋಗಿ ಕೈ ಮುಗಿದೆ, ಯಾವಲ್ಲಿ ಸೋತ್ ಬಿಡ್ತಾನೆ, ನೀನು ಸೋತ್ರೆ ನಮ್ದೆಲ್ಲ ಕಷ್ಟ ಆಗತ್ತೆ, ಏನಾದ್ರು ಮಾಡೋದು. ಚಿಮ್ಮನ್ ಕಟ್ಟಿ ನನ್ನ ಜೊತೆಲಿ ನಿಂತರಿದ್ದವನು, ಎಲ್ಲಕ್ಕಿಂತ ಸೀನಿಯರ್ ಅವನು. ಗುಂಡ್ರಾಯರ್ ಮಿನಿಸ್ಟರ್ ಆಗಿದ್ದಾಗ ನಾ ಮಿನಿಸ್ಟ್ರು, ಚಿಮ್ಮನ್ ಕಟ್ಟಿ ಮಿನಿಸ್ಟ್ರು. ಆಗ ಚಿಮ್ಮನ್ ಕಟ್ಟಿ ಒಪ್ಲಿಲ್ಲ. ಚಿಮ್ಮನ್ ಕಟ್ಟಿ ಹೆಂಡತಿ ಹೇಳ್ತು, ಇಲ್ಲ ಬಿಡು ಸಿದ್ದರಾಮಯ್ಯ ಬರ್ತಾನಂತೆ ಬರ್ಲಿ ಅಂತೇಳಿ. ಅವಾಗ ಸಿದ್ದರಾಮಯ್ಯ ಓ ಮೂವತ್ತು ಸಾವಿರ ಗೆಲ್ತೀನಿ. ಆ ಮುದ್ದೆ ಮುಂಡೆ ಮಾದೇವಪ್ಪ ಇತ್ತು ಪಕ್ಕದಲ್ಲಿ, ಅದು ಹೇಳ್ತು, ಇಲ್ಲ ಇಲ್ಲ ನಾನು ನಲವತ್ತು ಸಾವಿರ ಗೆಲ್ತೀನಿ, ಮುಂಡೆದಾಗ ನೀನೇ ಫಸ್ಟ್ ಸೋಲ್ತೀಯ ಅಲ್ಲಿ ಅಂತ. ಆ ರಿಸಲ್ಟ್ ಹಂಗೆ ಬಂತು. ಎಲೆಕ್ಷನ್ ಕೌಂಟಿಂಗ್ ನಡೀತಾ ಇದೆ. ಮಾರನೇ ದಿವಸ ಕೌಂಟಿಂಗು ಸಿದ್ದರಾಮಯ್ಯ ಮನೆಯಲ್ಲರೂ ಸೇರವ್ರೆ. ಗುಲಾಂ ನಬಿ ಆಜಾದು ಜನರಲ್ ಸೆಕ್ರೆಟರಿ. ನಾನು ಲೇಟಾಗಿ ಹೋದ್ರೆ ಟಿವಿಯಲ್ಲಿ ಬರ್ತಾ ಇದೆ, Siddaramaiah trailing behind twenty thousand, Mahadevappa out. Siddaramaiah ನನ್ನ ಕೈ ಮೇಲೆ ಕೈ ಇಟ್ಬಿಟ್ಟ, ನೀನು ಹೇಳ್ದಂಗೆ ಆಗ್ಬಿಡ್ತಾನೆ, ಬಾದಾಮಿ ಏನಾಗತ್ತೆ? ಇಲ್ಲ ಅಲ್ಲಿ ಗೆಲ್ತೀಯ ತಡಿ. ಹತ್ತು ಸಾವಿರ ಲೀಡ್ ಇದ್ದಿದ್ದು ಸಾವಿರಕ್ಕೆ ಬಂದ್ಬಿಡ್ತು. ಸಿದ್ದರಾಮಯ್ಯ ಹೇಳ್ದ, ಇಲ್ಲೂ ಹೋಗ್ತಾ ಇದೆಯಲ್ಲಯ್ಯ. ಇಲ್ಲ ಇಲ್ಲ, ಎಂಟ್ನೂರು ಸಾವಿರದಿಂದ ನೀನು ಗೆಲ್ತೀಯ, ನಾನು ಮ್ಯಾನೇಜ್ ಮಾಡಿದ್ದೀನಿ. ಕೊನೆ ಚಿಮ್ಮನ್ ಕಟ್ಟಿ ಅಂತ ಒಬ್ಬ ಎಸ್ ಪಿ ಹತ್ರ ದುಡ್ಡು ಸಾಲ ತಗೊಂಡು ಮೂರ್ ಸಾವಿರ ಓಟ್ ಪರ್ಚೇಸ್ ಮಾಡಿದ್ವಿ ನಾವು. ಸೋಮಶೇಖರ್ ಅವರು ಹೇಳ್ತಾ ಇದ್ದೀನಿ, ನನಗೇನು ಹೆದರಿಕೆ ಇಲ್ಲ, ನಾನು ಬಹಿರಂಗ ರಾಜಾರೋಷ ಹೇಳ್ತಕ್ಕಂಥವ್ನು. ಇನ್ನು ಸಿದ್ದರಾಮಯ್ಯ ಎದುರಿಗೆ ಕುಂದಿರ್ಸ್ಕೊಂಡು ಭಾಷಣ ಮಾಡಿದ್ದೀನಿ, ನೀ ಹಿಂಗೆ ಮಾಡಿದ ಕಡೆ ಅಂತ ಹ್ಞೂ ಅಂತಾನೆ. ಆರು ತಿಂಗಳು ಆದ್ಮೇಲೆ ದುಡ್ಡು ಕೊಟ್ಟ ಅವನು. ಸಾಲ ಕೇಳಿ ಕೇಳ ಆರು ತಿಂಗಳಾದ್ಮೇಲೆ ದುಡ್ಡು ಕೊಟ್ರು ಅವ್ರು. ಇವೆಲ್ಲ ನಾವು ಮಾಡಿದ್ದೀವಿ. ಆದ್ರೆ ಅವ್ರು ಮುಖ್ಯಮಂತ್ರಿಯಾಗಿ ತಿಳ್ಕೋಬೇಕಾದಂಥವ್ರು. ದೇವರಾಜ ಅರಸರಿಗೆ ದುಡ್ಡು ಕೊಟ್ಟಿದ್ದ ವಿಷಯ ಹೇಳಿದ್ರು. ನನ್ನ ಮದುವೆ ಮಾಡಿಸದೆ ದೇವರಾಜ ಅರಸರು. ನನ್ನ ಹೆಂಡತಿ ಅರವಿಂದ ಪರಿಮಳ ಅಗರಬತ್ತಿ, ಅವರ ಸೌಕಾರರು ನಮ್ಮ ಮಾವರು ಪಾರ್ಟ್ನರು. ನನ್ನ ಹೆಂಡತಿ ಅವ್ರ ಮನೆಯಲ್ಲೇ ಬೆಳೆದಿದ್ದು. ನನ್ನ ಹೆಂಡತಿ ಹೆಸರು ಅವರೇ ಇಟ್ಟರು, ಶೈಲಾ ಅಂತ. ಸಾವಿರ ಹುಡುಗಿ ಬ್ರಾಹ್ಮಣರ ಹೆಸರು. ಅವಾಗ ನಾನು.